ಓಂ ಗಣೇಶ ನಮಃ. ಏನು ಮುಷ್ಟೂರು ಪಂಚಾಯಿತಿ ಚಿಕ್ಕನಗವಾರ ಗ್ರಾಮದಲ್ಲಿ ಶ್ರೀ ವಿದ್ಯಾ ಗಣಪತಿ ಮತ್ತು ಸೀತಾ ಲಕ್ಷ್ಮಣ ಸಮೇತ ಶ್ರೀ ರಾಮಚಂದ್ರ ಸ್ವಾಮಿ ದೇವಾಲಯ ಚಿಕ್ಕನಗವಾರದಲ್ಲಿ ನೂತನ ಆಲಯ, ವಿಮಾನ ಗೋಪುರ, ಅಷ್ಟಬಂಧನ, ಮಹಾ ಪ್ರತಿಷ್ಠಾಪನಾ ಮಹತ್ವದ ಆಹ್ವಾನವನ್ನು ನಮ್ಮ ತಾಲೂಕಿನ ಮತ್ತು ಮುಷ್ಟೂರು ಪಂಚಾಯತು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಗೆ ಒಂದು ಆಹ್ವಾನವನ್ನು ಪತ್ರಿಕೆ ಮುಖಾಂತರ ನೀಡ್ತಾ ಇದ್ದೀವಿ. 20-2-2024ರಂದು ಸಂಜೆ 6 ಗಂಟೆಗೆ ಪೂಜೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. 21-2-2024 ಬುಧವಾರ ಬೆಳಗ್ಗೆವರೆಗೂ ಪೂಜೆ ಕಾರ್ಯಕ್ರಮ ನಡೀತಾ ಇರುತ್ತೆ. ಆಮೇಲೆ ಕಡೆ ದಿನ ಬಂದು ಪ್ರತಿಷ್ಠಾಪನೆ 22-2-2024 ಗುರುವಾರ ಬೆಳಗ್ಗೆ 7 ಗಂಟೆಯಿಂದ ಸಂಜೆ ನೈಟು 9 ಗಂಟೆವರೆಗೂ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಪೂಜೆ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಅನ್ನದಾನ ಒಂದು ಉಪಯೋಗ, ಪ್ರಸಾದ ಉಪಯೋಗ ನಡೀತಾ ಇರುತ್ತೆ. ಎಲ್ಲರೂ ಸುತ್ತಮುತ್ತ ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲರೂ ನಮ್ಮ ಚಿಕ್ಕನಗವಾರ ಗ್ರಾಮದಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆಗೆ ಬಂದು ಎಲ್ಲರೂ ಆ ದೇವರ ಆಶೀರ್ವಾದ ಪಡ್ಕೊಂಡು ಆ ದೇವರ ಪ್ರಸಾದನ ಸೇವಿಸಿ ನೀವೆಲ್ಲರೂ ಆಶೀರ್ವಾದ ಆ ದೇವರಲ್ಲಿ ನೀವು ಎಲ್ಲರೂ ಆ ದೇವರ ಕೃಪೆಯಲ್ಲಿ ಇರಬೇಕು, ಬರಬೇಕು ಅಂತೇಳಿ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕಾರ್ಯಕ್ರಮವನ್ನು ನಡೀತಾ ಇರುತ್ತೆ. ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು, ದೇವರ ದರ್ಶನವನ್ನು ಮಾಡ್ಬೋದು. ಎಲ್ಲರೂ ನಮ್ಮ ತಾಲೂಕಿನ ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಚಿಕ್ಕನಗರ ಗ್ರಾಮಸ್ಥಕ್ಕೆ ಬಂದು ಎಲ್ಲರೂ ದೇವರು ಶುಭ ಹಾರೈಸ್ಬೇಕಂತ ಈ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.